ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಈ ವಿಡಿಯೋದಲ್ಲಿ ಅರುಣಾಚಲ ಪ್ರದೇಶದ ರಾಜಧಾನಿಯಾದಂತಹ ಇಟಾನಗರದ ಬಗ್ಗೆ ತಿಳಿಯೋಣ ಬನ್ನಿ. ಇಟಾನಗರ ಇದು ಅರುಣಾಚಲ ಪ್ರದೇಶದ ರಾಜಧಾನಿಯಾಗಿದ್ದು ಈಶಾನ್ಯ ಭಾರತದ ಪ್ರಮುಖ ನಗರಗಳಲ್ಲಿ ಒಂದಾಗಿದೆ. ಇದು ಹಸಿರು ಪರ್ವತಗಳ ನಡುವೆ ಇರುವ ಸುಂದರವಾದ ಸ್ಥಳವಾಗಿದೆ. ಹಾಗೆಯೇ ಅರುಣಾಚಲದ ಸಾಂಸ್ಕೃತಿಕ, ರಾಜಕೀಯ ಹಾಗೂ ಆರ್ಥಿಕ ಕೇಂದ್ರವಾಗಿದೆ. ಇಟಾನಗರ ಪ್ರಾಚೀನ ಇತಿಹಾಸವನ್ನು ಹೊಂದಿದ್ದು ಹದಿನಾಲ್ಕನೇ ಶತಮಾನದ ಇಟಾ ಕೋಟೆಯ ಮೂಲಕ ಇತಿಹಾಸದ ಝಲಕನ್ನ ನೀಡುತ್ತದೆ. ಇಟಾ ಎಂಬ ಪದವು ಕಲ್ಲು ಎಂಬ ಅರ್ಥವನ್ನ ನೀಡುತ್ತದೆ. ಇದು ಕೋಟೆಯ ನಿರ್ಮಾಣದಲ್ಲಿ ಬಳಸಲಾದ ಕಲ್ಲುಗಳಿಗೆ ಸಂಬಂಧಿಸಿದ್ದಾಗಿದೆ. ಇದು ಹಿಮಾಲಯದ ಪಶ್ಚಿಮ ಭಾಗದಲ್ಲಿ ಮುನ್ನೂರ ಐವತ್ತು ಮೀಟರ್ಗಳಿಗಿಂತಲೂ ಹೆಚ್ಚು ಎತ್ತರದಲ್ಲಿದೆ. ಹಾಗೆಯೇ ಹಸಿರು ಪರ್ವತಗಳು, ನದಿಗಳು ಮತ್ತು ಸುಂದರ ವಾತಾವರಣದಿಂದ ಪ್ರಸಿದ್ಧಿಯನ್ನ ಪಡೆದಿದೆ. ಹಾಗಿದ್ರೆ ಇಲ್ಲಿ ಯಾವೆಲ್ಲ ತಾಣಗಳಿಗೆ ಭೇಟಿ ನೀಡಬಹುದು ಅನ್ನೋದನ್ನ ನೋಡೋಣ ಬನ್ನಿ. ಇಟಾ ಕೋಟೆ ಹದಿನಾಲ್ಕನೇ ಶತಮಾನದಲ್ಲಿ ನಿರ್ಮಿತವಾದ ಪ್ರಾಚೀನ ಕೋಟೆ ಇದಾಗಿದೆ. ಕೋಟೆಯು ಅರುಣಾಚಲ ಪ್ರದೇಶದ ಇತಿಹಾಸ ಮತ್ತು ಶಿಲ್ಪಕಲೆಯ ಸಂಕೇತವಾಗಿದೆ. ಗಂಗಾ ಸರೋವರ ಪರ್ವತ ಮತ್ತು ದಟ್ಟ ಅರಣ್ಯದ ನಡುವೆ ಇರುವ ನೈಸರ್ಗಿಕ ಒಂದು ಧಾಮವಾಗಿದೆ. ಬೋಟಿಂಗ್, ನಡಿಗೆ ಮತ್ತು ಪಿಕ್ನಿಕ್ಗಳಿಗೆ ಈ ತಾಣ ಸೂಕ್ತವಾದುದಾಗಿದೆ. ಜವಾಹರ್ಲಾಲ್ ನೆಹರು ರಾಜ್ಯ ವಸ್ತು ಸಂಗ್ರಹಾಲಯ ಅರುಣಾಚಲ ಪ್ರದೇಶದ ಸಮೃದ್ಧ ಸಂಸ್ಕೃತಿಯ ದೃಶ್ಯಾವಳಿಯನ್ನು ಒದಗಿಸುವ ಮ್ಯೂಸಿಯಂ ಇದಾಗಿದೆ. ಸ್ಥಳೀಯ ಜನಾಂಗಗಳ ವಸ್ತ್ರ, ಕೈಗಾರಿಕೆ ಮತ್ತು ಇತಿಹಾಸವನ್ನ ಈ ಮ್ಯೂಸಿಯಂ ಒಳಗೊಂಡಿದೆ. ಬುದ್ಧ ವಿಹಾರ ದಲೈಲಾಮಾ ಆಶೀರ್ವಾದದಿಂದ ನಿರ್ಮಿತವಾದ ಬೌದ್ಧ ಗುಂಬ ಇದಾಗಿದೆ. ಶಾಂತಿಯ ಮತ್ತು ಆಧ್ಯಾತ್ಮಿಕತೆಯ ಕೇಂದ್ರ ಕೂಡ ಹೌದು. ಇನ್ನು ಇಂದಿರಾ ಗಾಂಧಿ ಪಾರ್ವತೀಯ ಸಂಶೋಧನಾ ಕೇಂದ್ರ ಅರುಣಾಚಲ ಪ್ರದೇಶದ ಸ್ಥಳೀಯ ಜನಾಂಗಗಳ ಕಲಾರೂಪಗಳು ಮತ್ತು ಸಂಸ್ಕೃತಿಯನ್ನ ಇದು ನಿರ್ವಹಿಸುತ್ತದೆ. ಇಟಾನಗರದ ವನ್ಯಜೀವಿ ಸಂರಕ್ಷಣಾ ಕೇಂದ್ರ ಪ್ರಾಕೃತಿಕ ಸೌಂದರ್ಯವನ್ನು ಅನುಭವಿಸಲು ಇದು ಅತ್ಯುತ್ತಮವಾದ ತಾಣವಾಗಿದೆ. ಇಲ್ಲಿಗೆ ಸಮೀಪದಲ್ಲಿ ಇರುವ ಸಾಂಗೈ ಮೃಗ ಮತ್ತು ಪಕ್ಷಿಗಳು ಇಲ್ಲಿನ ವಿಶಿಷ್ಟವಾದ ಆಕರ್ಷಣೆಗಳಾಗಿವೆ. ಇಟಾನಗರವು ವಿವಿಧ ಜನಾಂಗಗಳ ಸಂಸ್ಕೃತಿಯ ಸಂಗಮ ಕೇಂದ್ರವಾಗಿದೆ. ಅಡಿ, ನಿಮಿಷಿ, ಅಪಾತನಿ ಮೊದಲಾದ ಜನಾಂಗಗಳು ತಮ್ಮ ವಿಶಿಷ್ಟ ಪರಂಪರೆ ಮತ್ತು ಹಬ್ಬಗಳಿಗೆ ಪ್ರಸಿದ್ಧಿಯನ್ನ ಪಡೆದಿದೆ. ಸ್ಥಳೀಯ ಹಬ್ಬಗಳು, ವಿಶೇಷವಾಗಿ ಲೋಸರ್ ಹಬ್ಬಗಳು ಅರುಣಾಚಲ ಪ್ರದೇಶದ ಸಂಸ್ಕೃತಿಯನ್ನ ಪ್ರತಿಬಿಂಬಿಸುತ್ತದೆ.
ವಿಮಾನ ಮಾರ್ಗ ಲೀಲಾಬಾರಿ ವಿಮಾನ ನಿಲ್ದಾಣವು ಇಟಾನಗರಕ್ಕೆ ಹತ್ತಿರವಾದುದಾಗಿದೆ. ಇನ್ನು ರೈಲು ಮಾರ್ಗ ನಹರ್ಲಾಗುನ್ ರೈಲು ನಿಲ್ದಾಣವು ಇಟಾನಗರದಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ರಸ್ತೆ ಸಂಪರ್ಕ ಅಸ್ಸಾಂ ಮತ್ತು ಈಶಾನ್ಯ ರಾಜ್ಯಗಳಿಂದ ಉತ್ತಮವಾದ ಬಸ್ ಮತ್ತು ಟ್ಯಾಕ್ಸಿ ವ್ಯವಸ್ಥೆ ಕೂಡ ಇವೆ. ಇಟಾನಗರ ಪ್ರವಾಸಿಗರಿಗೆ ನೈಸರ್ಗಿಕ ಸೌಂದರ್ಯ, ಸಾಂಸ್ಕೃತಿಕ ವೈವಿಧ್ಯತೆಯೊಂದಿಗೆ ಆಕರ್ಷಕ ಅನುಭವವನ್ನು ಒದಗಿಸುತ್ತದೆ.